ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ರೆ S A computer YouTube channel. ಚಾನಲ್ಗೆ ಫಸ್ಟ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ವಿಷಯ ಸಿ ಎಸ್ ಸಿ ವೇಳೆಗಳಿಗೆ ಬಸ್ ಬೂಕಿಂಗ್ ಮಾಡುವುದು ಹೇಗೆ, ಕಮಿಷನ್ ಎಷ್ಟು ಸಿಗುತ್ತೆ ಅಂತ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಮೊದಲಿಗೆ ನಿಮ್ಮ C S I D login ಮಾಡ್ಕೊಳ್ಳಿ. ಸರ್ಚ್ ಬಾಕ್ಸಲ್ಲಿ ಬಸ್ ಅಂತ ಟೈಪ್ ಮಾಡಿ ಫ್ರೆಂಡ್ಸ್. ನೋಡಿ, ಕೆಳಗೆ buss ticket ಅಂತ ಐತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಒಂದು ಪಾಪಪ್ ಶೋ ಆಗುತ್ತೆ, ಅದನ್ನು ತೆಗೀರಿ. ಆರ್ ಸರ್ವಿಸಲ್ಲಿ ಬಸ್ ಕ್ಲಿಕ್ ಮಾಡಿ, ರೆಡ್ ಬಸ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಆಸ್ ನೋಡಿ, ಈ ರೀತಿ ಡ್ಯಾಶ್ ಬೋರ್ಡ್ ಓಪನ್ ಆಗಿದೆ. ಫ್ರಮ್ ಅಡ್ರೆಸ್ಸಲ್ಲಿ ಎಲ್ಲಿಂದ ಹೋಗ್ತಿದ್ದೀರ ಅನ್ನೋದನ್ನು ಹಾಕಿ ಫ್ರೆಂಡ್ಸ್. ಟು ಅಡ್ರೆಸ್ಸಲ್ಲಿ ಎಲ್ಲಿಗೆ ಹೋಗಬೇಕು ಅನ್ನೋದನ್ನು ಹಾಕಿ. ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಬಸ್ಗಳಿದೆ. ನಾನು ಒಂದು ಸೀಟ್ನ ಸೆಲೆಕ್ಟ್ ಮಾಡ್ಕೊತೀನಿ ಯಾವ್ದಾದ್ರು ಬಸ್ಸಲ್ಲಿ. ಬೋರ್ಡಿಂಗ್ ಪಾಯಿಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಡ್ರಾಪಿಂಗ್ ಪಾಯಿಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಪ್ಯಾಸೆಂಜರ್ ಡೀಟೇಲ್ಸ್ ಕೇಳ್ತಾ ಇದೆ. ಮೇಲೆ ಹೆಸರು ಹಾಕಿ, ಜೆಂಡರ್ ಹಾಕಿ, ಏಜ್ ಎಷ್ಟು ಅಂತ ಏಜ್ ಹಾಕಿ. ಕಸ್ಟಮರ್ದು ಫೋನ್ ನಂಬರ್ ಹಾಕಿ, ಇಮೇಲ್ I D ಹಾಕಿ. ಇಲ್ಲಿ ನೋಟ್ ಅಂತ ಇದೆಯಲ್ಲ, ಅದನ್ನು ಹಾಗೆ ಬಿಟ್ಟರು ನಡೀತದೆ. ಪ್ಯಾಸೆಂಜರ್ ಸಿಟಿ ಅಂತ ಕೇಳ್ತಿದೆಯಲ್ಲ, ಅದು ನಿಯರೆಸ್ಟ್ ಸಿಟಿ ನೇಮ್ ಹಾಕಿ. ಪ್ರೊಸೀಡ್ ಟು ಪೇ ಮೇಲೆ ಕ್ಲಿಕ್ ಮಾಡಿ. ಮತ್ತೊಂದು ಸರಿ ಕನ್ಫರ್ಮ್ ಕೊಡಿ. ಟಿಕೆಟ್ ಬುಕ್ ಆಯಿತು ಫ್ರೆಂಡ್ಸ್. ನೋಡಿ, ಈ ಥರ ಸ್ಲಿಪ್ ಜನ್ರೇಟ್ ಆಗುತ್ತೆ. ಕಮಿಷನ್ ಬಂದು ತರ್ಟಿ ತರ್ಟಿ ಟೂ ರುಪೀಸ್ ಬರುತ್ತೆ. ನಿಮಗೆ ಮಾತ್ರ ಕಮಿಷನ್ ಬಂದಿರೋದು, ಅವ್ರಿಗೇನು ಶೋ ಆಗಲ್ಲ ಫ್ರೆಂಡ್ಸ್. ಅಲ್ಲೇನು ಅಮೌಂಟ್ ಎಷ್ಟು ತೋರಿಸ್ತೋ ಅದು ಮಾತ್ರ ರಿಸಿಪ್ಟಲ್ಲಿ ಕಸ್ಟಮರ್ಗೆ ಶೋ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಕಮಿಷನ್ ಮೂವತ್ತೆರಡು ರೂಪಾಯಿ ಬರೋದು, ಅವ್ರಿಗೇನು ಶೋ ಆಗಲ್ಲ.